ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ನಟ darshan ಕೂಡ 2 ತಿಂಗಳು ballary ಜೈಲಿನಲ್ಲಿದ್ದರು ಕೂಡ ನಟ darshan ನ ಭೇಟಿಯಾಗೋಕ್ಕೆ ಪತ್ನಿ ವಿಜಯಲಕ್ಷ್ಮಿ ಕೂಡ ಬರ್ತಿದ್ರು. ಬಂದಿರುವಂತಹ ಸಂದರ್ಭದಲ್ಲಿ ಜೈಲ್ ಹತ್ರದಲ್ಲಿರುವಂತಹ ಕನಕದುರ್ಗಮ್ಮ ದೇವಸ್ಥಾನಕ್ಕೆ 4 ಬಾರಿ ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ಆ ವಿಷಯಕ್ಕೆ ಸಂಬಂಧಪಟ್ಟ ನಾನು ಮಾತನಾಡಲಿಕ್ಕೆ ಇಲ್ಲಿ ಅರ್ಚಕರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ವಿಜಯಲಕ್ಷ್ಮಿ ಅವರು 4 ಬಾರಿ ಬಂದಾಗ ಇಲ್ಲಿ ಭೇಟಿ ನೀಡಿ ದರ್ಶನವನ್ನು ತೆಗೆದುಕೊಳ್ತಾ ಇದ್ರು. ನಿಮ್ಮೊಟ್ಟಿಗೆ ಏನಾದರೂ ಮಾತಾಡ್ತಾ ಇದ್ರೆ ಹೇಗಂತ?
ಇಲ್ಲ ಸರ್, ಅವರು ಈಗ 3 ಸಲ ಬಂದಿದ್ದರು. 3 ಸಲ ಬಂದಾಗಂತೂ ನಮ್ಮ ಹತ್ರ ಯಾರು ಹತ್ರ ಏನೂ ಮಾತಾಡ್ತಾ ಇದ್ದಿಲ್ಲ. ಅವರು ಸೀದಾ ಒಳಗಡೆ ಬರೋದು, ಆ ಗೇಟ್ ತೆಗೆದು ಒಳಗಡೆ ಅಲ್ಲಿ ನಾವು ಮುಂದೆ ಇದೆ ಅಲ್ರಿ, ಅಲ್ಲಿ ಕುಂತು ಅವ್ರು ಧ್ಯಾನ ಮಾಡ್ತಾಯಿದ್ರು ಆ ತಾಯಿನಷ್ಟೇ. ಧ್ಯಾನ ಒಂದು ದರ್ಶನ ಸುಮ್ಮನೆ ಧ್ಯಾನ ಒಂದೇ ಅವ್ರಿಗೆ, ಒಂದು ಬಾಧೆಯಿಂದ ಒಂದು ಕಣ್ಣೀರು ಹಾಕ್ತಾ ಸುಮ್ಮನೆ ಧ್ಯಾನ ಮಾಡಿ 3 ಸಲ ಹಂಗೆ ಹೋಗಿದ್ದಾರೆ ಅವರು. ಸುಮ್ಮನೆ ಧ್ಯಾನ ಒಂದೇ ಮಾಡಿ ಕುಂತು ಹೋಗಿದ್ದಾರೆ. ತಿರ್ಗಾ ಬೇಲಾಗಿದೆ ಅಂತೇಳಿ ಪುನಃ ಬಂದರು ಅವರು. ಅವಾಗ ಬಂದಾಗ ಅವರು ಅವಾಗೂ ಅವ್ರಿಗೆ ಒಂಥರ ಸ್ವಲ್ಪ ಕಣ್ಣಾಗ ನೀರು ಒಂದು ಬಾಧೆ ಅದು ಇತ್ತು. ಅವಾಗಂದ್ರೆ ನಾವು ಕೇಳಿದೆ, ಮೇಡಮ್ ಆತಲ್ಲ ಈಗ ಬೇಲ್ ಆಗಿದೆ ಅಲ್ಲ, ಈಗೇನು ಉಡಿ ತುಂಬ ಕಾರ್ಯಕ್ರಮ ಸೀರೆ ಧ್ಯಾನ ಮಾಡೋಣ ಸರ್. ಸ್ವಾಮಿಯವರೇ ನನಗೆ ಬೇಡ, ನನಗೆ ಒಂದು ಆಗಿದೆ, ತಾಯಿ ನನಗೆ ಅನುಗ್ರಹ ಮಾಡಿದಾಳೆ, ನನಗೆ ಒಂದು ವರ ಸಿಕ್ಕಿದಂಗೆ ಆಗಿದೆ, ನನಗೆ ನಾನು ಪುನಃ ಬರ್ತೀನಿ, ನಾನು ಪುನಃ ಬಂದು ಮತ್ತೆ ನಾನು ಏನು ಬೇಕೋ ತಾಯಿಗೆ ನಾನು ಮಾಡ್ತೀನಿ ಅಂತೇಳಿ ಅವತ್ತೇ ಅವ್ರು ಮಾತಾಡಿದ್ದು. 3 ಸಲ ಏನೂ ಮಾತಾಡಲಿಲ್ಲ. ಅವತ್ತು ಮಾತಾಡಿ ಅವ್ರು ಏನಂದರು, ಒಂದು ಕುಂಕುಮ ನಿಂಬೆಹಣ್ಣು ಕೊಡ್ರಿ ಸ್ವಾಮಿಯವರೇ ಅಂತಂದ್ರೆ, ಬೇಡ ಇನ್ನೇನು ಬೇಡ ನಮಗೆ ಅಂತೇಳಿ ಕುಂಕುಮ ನಿಂಬೆಹಣ್ಣು ಒಂದೇ ಇಸ್ಕೊಂಡೋಗಿದ್ರು ಅವರು.
ಸರಿ, ballary ಜೈಲು ಒಳಗಡೆ ಇರುವಂಥ ದುರ್ಗಮ್ಮಗೂ ಮತ್ತು ಇಲ್ಲಿರೋ ದುರ್ಗಮ್ಮ ದೇವಸ್ಥಾನಕ್ಕೂ ಏನಾದರೂ ಲಿಂಕ್ ಇದೆಯಾ ಹೆಂಗೆ ಅಂತ?
ಖಂಡಿತ ಖಂಡಿತ ಸರ್. ಅದು ಆ್ಯಕ್ಚುಲಿ ಈ ಬಳ್ಳಾರಿದು ಈ ಲಿಂಕ್ ಹೆಂಗಿದೆ ಅಂತಂದ್ರಿಗಿನ ಇದು ಒಂದೇ ಅಲ್ಲ ಸರ್, ಇದೊಂದು ಹಿಂದೆ ಒಂದು ಪೋಲೇರಮ್ಮ ಅಂತ ಒಂದಿದೆ, ಇನ್ನೂ ಒಂದು ಸಣ್ಣ ಸಣ್ಣ ಗುಡಿ ಜೈಲು ಒಳಗಡೆ ಒಂದು ಸಣ್ಣದಿದೆ ಸರ್. ಇಲ್ಲೊಂದು ಬಾವಿ, ಅಲ್ಲೊಂದು ಬಾವಿ, ಬಾವಿಗಳು ಕೂಡ ಇದ್ದವು ಸರ್, ಅವೆಲ್ಲ ಮುಚ್ಚಿಬಿಟ್ಟಿದ್ದಾರೆ. ಈಗ ಇದು ಈ ದೇವತೆದ ಲಿಂಕ್ ಇದು, ಈ ಪೋಲೇರಮ್ಮ ಈ ಜೈಲಲ್ಲಿ ಇದೆಲ್ಲ ಲಿಂಕು, ಈ ತಾಯಿದ ಲಿಂಕ್ ಎಲ್ಲ ಇದು ಮೊದಲಿದ್ದ ಇದು ಒಂದು ಹಳೆಯ ಪುರಾತನದಿಂದ ಇದೆಲ್ಲ ಲಿಂಕ್ ಇದೆ ಸರ್. ಇದೆಲ್ಲ
ಈಗ ಅದೇ ರೀತಿಯಾಗಿ darshanಗೂ ಕೂಡ ಬೇಲಾಗಿದೆ, ಅವರು ಮತ್ತೆ ಕುಟುಂಬಸ್ಥರು ಬರ್ಬೋದಾ ಅಂತ ಅನಿಸ್ತಿದೆ ಹೇಗೆ ಅಂತ?
100% ಬರ್ತಾರೆ ಸರ್. ಅವ್ರು ಹೇಳಿದಾರೆ ಕೂಡ, ಪುನಃ ನನಗೆ ತಾಯಿ ವರ ಕೊಟ್ಟಿದ್ದಾಳೆ, ನಾನು ಪುನಃ ಬರ್ತೀನಿ ಸ್ವಾಮಿಯರೇ, ಆ ತಾಯಿಗೆ ಏನು ಬೇಡಿಕೆ ಹರ್ಸ್ಕೋಬೇಕು ನಾನು ಹರ್ಸ್ಕೊಂಡು ನಾನು ಮಾಡ್ತೀನಿ ಅಂತ ಹೇಳ್ಕೊಂಡು ಹೇಳಿದಾರೆ ಅವರು. ಯಾಕಂದರೆ ಅವರು 3 ಸಲ 4 ಸಲ 3 ಸಲ ಬಂದಾಗ ಸ್ವಲ್ಪ ಬಾಧವಾಗಿದ್ದರು, 4ನೇ ಸಲ ಬಂದಾಗ ಸ್ವಲ್ಪ ಖುಷಿ ಕಣ್ಣೀರು ಹಾಕಿ ಒಂದು ಅವ್ರಿಗೊಂಥರ ಇದು ಸಂತೋಷ ಆದಂಗಾಗಿ ಅವತ್ತೇ ಮಾತಾಡಿರೋದು ಅವ್ರು. ಅಷ್ಟುವರೆಗೆ ಮಾತಾಡಿಲ್ಲ. ಬರ್ತೀನಿ ಸ್ವಾಮಿಯರೇ, ನಾನು ಪುನಃ ಬಂದು ಈ ದೇವಿಗೆ ನಾನು ಏನು ಬೇಕು ಮುಟ್ಟಿಸಿ ನಾನು ಮಾಡ್ತೀನಿ ಸೇವೆ ಅಂತೇಳಿ ಹೋಗಿದ್ದಾರೆ ಅವರು.
ಇದಿಷ್ಟು ಅಂದ್ರೆ ಅರ್ಚಕರ ಮಾತು ಇರುವಂಥ ನಟ darshan ಅವರಿಗೆ ಮಧ್ಯಂತರ ಬೇಲ್ ಸಿಕ್ಕಾಗ ವಿಜಯಲಕ್ಷ್ಮಿ ಕೂಡ ಅರ್ಚಕ ಜೊತೆ ಮಾತನಾಡಿದ್ದು, ಅವಾಗ ಸ್ವಲ್ಪ ಖುಷಿಯನ್ನ ತಂದು ಕೊಟ್ಟಿದ್ರು ಅಂತ. ಈಗ ಮತ್ತೆ ಅವರ ಕುಟುಂಬ ಜೊತೆಗೆ ಬಂದು ಭೇಟಿ ಆಗ್ತಾರೆ ಅಂತ ಹೇಳಿ TV5 ಜೊತೆಗೆ ಮಾತನಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5 Ballari.